ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಅಂತಿಮ ಸರ್ಗವಾದಂತಹ ಅರವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸೀತೆಯನ್ನು ಕಂಡುಬಂದು ಸೀತೆಯ ಸಂದೇಶವನ್ನು, ಸೀತೆಯು ಏನನ್ನು ಹೇಳಿದ್ದಳೋ ಅದರ ಮುಖ್ಯ ಸಾರವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಶ್ರೀರಾಮನಿಗೂ ಹಾಗೂ ಎಲ್ಲ ವಾನರವೀರರಿಗೂ ತಲುಪಿಸುವ ಸಲುವಾಗಿ ಹನುಮಂತನು ಯೋಗ್ಯವಾದ ರೀತಿಯಲ್ಲಿ ಹೇಳುತ್ತಿರುವನು. ಯಾವ ರೀತಿಯಲ್ಲಿ ಸೀತೆಯು ಕಷ್ಟಪಡುತ್ತಿರುವಳು, ಆಕೆ ಬದುಕಿರುವುದು ಇನ್ನು ಕೇವಲ ಒಂದು ತಿಂಗಳು ಮಾತ್ರ. ಆದ್ದರಿಂದ ನಾವು ತುರ್ತಾಗಿ ಹೋಗಿ ಆಕೆಯನ್ನು ಬಿಡಿಸಬೇಕಾಗಿದೆ ಹಾಗೂ ಆಕೆಯು ಶ್ರೀರಾಮನೇ ಬಂದು ನನ್ನನ್ನು ಬಿಡಿಸುವುದು ಯೋಗ್ಯವಾಗುವುದು ಎಂಬುದನ್ನು ಈ ಅಧ್ಯಾಯದಲ್ಲಿ ಹೇಳುತ್ತಿರುವುದನ್ನು ಅದನ್ನು ಹನುಮಂತನು ಶ್ರೀರಾಮನಿಗೆ ಮನಮುಟ್ಟುವಂತೆ ಪರಿಣಾಮಕಾರಿಯಾಗಿ ಹೇಳುತ್ತಿರುವನು. ಕೇಳೋಣ ಬನ್ನಿ. ಅತಾಹಮುತ್ತರಂ ದೇವ್ಯಾ ಪುನರುಕ್ತಃ ಸಂಭ್ರಮಃ ತವ ಸ್ನೇಹಾನ್ನರವ್ಯಾಘ್ರ ಸೌಹಾರ್ದದನುಮಾನ್ಯವೈ. ಹನುಮಂತನು ಶ್ರೀರಾಮನಲ್ಲಿ ಪುನಃ ಹೀಗೆ ಹೇಳುತ್ತಾನೆ, ಎಲೈ ನರಶ್ರೇಷ್ಠನೇ, ನಿನಗೆ ನನ್ನ ಮೇಲೆ ಇರುವ ಪ್ರೇಮಾದರಗಳನ್ನು ಸೌಹಾರ್ದವನ್ನು ನೋಡಿ ಆ ದೇವಿಯು ನನ್ನಲ್ಲಿ ಆದರದಿಂದ ಪುನಃ ಇಂತೆಂದಳು. ಏವಂ ಬಹುವಿಧಂ ವಾಚ್ಯೋ ರಾಮೋ ದಾಶರಥಿಸ್ತ್ವಯಾ ಯಥಾ ಮಾಮಾಪ್ನುವಾಚ್ಯೇಘ್ರಂ ಹತ್ವಾ ರಾವಣಮಾಹಮೇ. ಎಲೈ ಹನುಮಂತನೇ, ಇದನ್ನು ಸೀತೆಯು ಆ ಹನುಮಂತನಿಗೆ ಹೇಳಿದಳೆಂದು ಆತನು ಶ್ರೀರಾಮನ ಬಳಿಯಲ್ಲಿ ಹೇಳುತ್ತಿರುವುದು. ಎಲೈ ಹನುಮಂತನೇ, ದಶರಥ ಕುಮಾರನಾದ ಶ್ರೀರಾಮನು ಯುದ್ಧದಲ್ಲಿ ರಾವಣನನ್ನು ಸಂಹರಿಸಿ ಶೀಘ್ರವಾಗಿ ನನ್ನನ್ನು ಕರೆದೊಯ್ಯುವಂತೆ ಅವನಲ್ಲಿ ಅನೇಕ ಪ್ರಕಾರದಿಂದ ಹೇಳು. ಯದಿ ವಾಮನ್ಯಸೇ ವೀರ ವಸೈಕಾಹಮರಿಂದಮಾ ಕಸ್ಮಿಂಶ್ಚಿತ್ ಸಂವ್ರತೆ ದೇಶೇ ವಿಶ್ರಾಂತಶ್ವೋ ಗಮಿಷ್ಯಸಿ. ಮಹಾವೀರ, ಶತ್ರು ಸಂಹಾರಕ, ನಿನಗೆ ಸಮ್ಮತವಾದರೆ ಒಂದು ದಿನದ ಮಟ್ಟಿಗಾದರೂ ಇಲ್ಲಿ ಇರು. ಯಾವುದಾದರೊಂದು ರಹಸ್ಯ ಪ್ರದೇಶದಲ್ಲಿ ವಿಶ್ರಾಂತಿ ಪಡೆದು ನಾಳೆ ಹೊರಡಬಹುದು. ಅಂದರೆ ಹನುಮಂತನು ಎಲ್ಲಿಯವರೆಗೆ ಯಾರೂ ಎಂಬುದೇ ತಿಳಿದಿರುವುದಿಲ್ಲವೋ ಅಲ್ಲಿಯವರೆಗೆ ಆತನನ್ನು ಕೂಡ ಸಂಶಯದಿಂದ ನೋಡುತ್ತಿರುತ್ತಾಳೆ. ಆದರೆ ಅದನ್ನು ಇಲ್ಲಿ ಹನುಮಂತನು ಹೇಳುವುದಿಲ್ಲ. ಆದರೆ ಯಾವಾಗ ಈತ ತನ್ನ ಪತಿಯ ಬಂಧು, ತನ್ನ ಪತಿಯ ಆಪ್ತ ಸಖ, ತನ್ನ ಪತಿಯ ದಾಸ ಎಂ ಅಂದರೆ ಶ್ರೀರಾಮನ ದಾಸ, ಶ್ರೀರಾಮನ ಸಖ ಎಂಬುದು ಯಾವ ಕ್ಷಣದಲ್ಲಿ ಅರಿವಾಗುತ್ತದೋ ಆಗ ಆ ಸೀತಾಮಾತೆಗೆ ಆತನನ್ನು ಹಿಂದಕ್ಕೆ ಕಳುಹಿಸಿಕೊಡುವುದರ ತುರ್ತಿನ ಅವಶ್ಯಕತೆ ಇದ್ದರೂ, ಏಕೆಂದರೆ ಹನುಮಂತನು ಹಿಂದೆ ಹೋದ ಹಿಂದಕ್ಕೆ ತಿರುಗಿ ಹೋದರೆ ತಾನೇ ಶ್ರೀರಾಮನಿಗೆ ವಿಷಯವು ತಿಳಿದು ಶ್ರೀರಾಮನು ರಾವಣನನ್ನು ಕೊಂದು ಆಕೆಯನ್ನು ಬಿಡಿಸಲು ಸಾಧ್ಯ.
ಆದರೂ ಸಹ ಒಂದು ದಿನದ ಮಟ್ಟಿಗಾದರೂ ಎಲ್ಲಾದರೂ ರಹಸ್ಯ ಪ್ರದೇಶದಲ್ಲಾದರೂ ಇರು, ನನ್ನ ಕಣ್ಣೆದುರೇ ಇರಬೇಕೆಂದಿಲ್ಲ. ನನ್ನ ತತ್ಪತಿಯ ಬಂಧುವೊಬ್ಬ, ಶ್ರೀರಾಮನ ಬಂಧುವೊಬ್ಬ, ನನ್ನ ಬಂಧುವೊಬ್ಬ ಇಲ್ಲೇ ಸಮೀಪದಲ್ಲಿದ್ದಾನೆ ಎಂದು ನನ್ನ ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳುತ್ತೇನೆ ಎನ್ನುತ್ತಾ, ನೀನು ನನ್ನಲ್ಲಿ ಹೊಂದಿರುವ ಸೌಹಾರ್ದದ ಕಾರಣದಿಂದಾಗಿ ನನಗೆ ಸೀತಾಮಾತೆಯು ಇಂತಹ ಗೌರವವನ್ನು ಸೂಚಿಸಿದಳು. ಮಮ ಚಾಪ್ಯಲ್ಪ ಭಾಗ್ಯಾಯ ಸಾನ್ನಿಧ್ಯಾತ್ತಮಮಾನರ ಅಸ್ಯ ಶೋಕ ವಿಪಾಕಸ್ಯ ಮುಹೂರ್ತಂ ಸಾದ್ವಿಮೋಕ್ಷಣಂ. ಎಲೈ ಪರಾಕ್ರಮಶಾಲಿಯೇ, ನೀನು ಇಲ್ಲೇ ಸಮೀಪದಲ್ಲಿ ಇದ್ದರೆ ಮಂದ ಭಾಗ್ಯಳಾದ ನನಗೆ ಈ ಅಂತ್ಯವಿಲ್ಲದ ಶೋಕವು ಒಂದು ಕ್ಷಣಕಾಲವಾದರೂ ದೂರವಾಗ ದೂರಾಗಬಹುದು. ಗತೇ ಹಿ ತ್ವಯಿ ವಿಕ್ರಾಂತೆ ಪುನರಾಗಮನಾಯ ವೈ ಪ್ರಾಣಾನಾಮಪಿ ಸಂದೇಹೋ ಮಮ ಸ್ಯಾನ್ನತ್ರ ಸಂಶಯಃ. ಪರಾಕ್ರಮಿಯಾದ ನೀನು ಹೋಗಿ ಮರಳಿ ಇಲ್ಲಿಗೆ ಬರುವವರೆಗೆ ನನ್ನ ಪ್ರಾಣಗಳು ಉಳಿಯುವುದು ಸಂದೇಹಾಸ್ಪದವೇ, ಇದರಲ್ಲಿ ಸಂಶಯವೇ ಇಲ್ಲ. ತವಾದರ್ಶನಜ ಶೋಕೋ ಭೂಯೋ ಮಾಂ ಪರಿತಾಪಯೇತ್ ದುಃಖ ದುಃಖ ಪರಾಭೂತಾಂ ದುರ್ಗತಾಂ ದುಃಖ ಭಾಗಿನೀಂ. ಎಲೈ ಮಹಾವೀರನೇ, ನೀನು ಇಲ್ಲಿಂದ ಹೋದೊಡನೆ ನಿನ್ನ ದರ್ಶನ ಭಾಗ್ಯವು ನನಗೆ ದೂರವಾಗುವುದು. ಹಾಗೆ ಅದರಿಂದ ಈಗಿರುವ ದುಃಖವು ಇಮ್ಮಡಿಯಾಗುವುದು. ಅದು ಇನ್ನೂ ನನ್ನನ್ನು ಬಾಧಿಸುವುದು. ಆ ವಿಧವಾಗಿ ನನ್ನ ದುಃಖ ಪರಂಪರೆಯು ಹೆಚ್ಚುತ್ತಾ ಹೋದೀತು. ನೆನಪಿರಲಿ, ಕೆಲವೇ ಕ್ಷಣಗಳ ಹಿಂದೆ ಪರಿಚಯವಾದವನು ರಾಮದೂತನೆಂಬ ಕಾರಣದಿಂದಾಗಿ ಆತನನ್ನೇ ತಾನು ಬಿಟ್ಟಿರಲಾಗದೆ ಆತನು ದೂರ ಹೋದರೆ ನನ್ನ ಪ್ರಾಣಗಳೇ ಹೋಗಿಬಿಡುತ್ತವೆ ಎಂದು ಸೀತಾಮಾತೆಯು ಹೇಳುವಾಗ ಸ್ವತಃ ರಾಮನನ್ನೇ ಬಿಟ್ಟು ಆ ಮಾತೆ ಅದು ಹೇಗೆ ಅಷ್ಟು ತಿಂಗಳಿನಿಂದ ತನ್ನ ಪ್ರಾಣವನ್ನು ಹಿಡಿದಿಟ್ಟುಕೊಂಡಿದ್ದಳು. ಆಕೆ ಯಾವಾಗ ಬೇಕಾದರೂ ತನ್ನ ಪ್ರಾಣಗಳನ್ನು ತೊರೆದು ಬಿಡಬಹುದಿತ್ತು. ಒಂದಲ್ಲ ಒಂದು ದಿನ ನನ್ನ ಪತಿಯು ನನ್ನನ್ನು ಬಂದು ಬಿಡಿಸುವನು ಎಂಬ ಭರವಸೆಯಲ್ಲಿಯೇ ಆಕೆ ಇನ್ನೂ ಪ್ರಾಣವನ್ನು ಹಿಡಿದಿಟ್ಟುಕೊಂಡಿದ್ದಾಳೆ. ಹನುಮಂತನನ್ನು, ಅಂದರೆ ರಾಮನ ಸಖನಾದ ರಾಮದೂತನಾದ ಹನುಮಂತನನ್ನು ನೋಡಿಯೇ ಆಕೆ ಅಷ್ಟರ ಮಟ್ಟಿಗೆ ಆನಂದ ತುಂದಿರಲಾಗಿರುವಾಗ ಸ್ವತಃ ರಾಮನೇ ಬಂದರೆ ಆಕೆಯ ಸ್ಥಿತಿ ಹೇಗಿರಬೇಡ. ಅಯಂಚ ವೀರ ಸಂದೇಹ ತಿಷ್ಠತೀವ ಮಮಾಗ್ರತಃ ಸುಮಹಾಂಸ್ತ್ವತ್ಸಹಾಯೇಷು ಹರ್ಯಕ್ಷೇಷು ಹರೀಶ್ವರ. ಎಲೈ ಕಪಿವರ, ನೀನು ಸರ್ವಸಮರ್ಥನೆ, ನಿನ್ನ ವಿಷಯದಲ್ಲಿ ಸಂದೇಹವೇ ಇಲ್ಲ. ಆದರೆ ನಿನಗೆ ಸಹಾಯಕರಾದ ಭಲ್ಲೂಕ ವಾನರರ ವಿಷಯದಲ್ಲಿ ನನಗೆ ಸಂದೇಹವೇ ಕಾಡುತ್ತಿದೆ. ದಾಟಲಶಕ್ಯವಾದ ಈ ಮಹೋದಧಿಯನ್ನು ಈ ವಾನರ ಭಲ್ಲೂಕ ಸೈನ್ಯವು ಆ ದಶರಥ ಕುಮಾರರೀರ್ವರು ಹೇಗೆ ದಾಟುವರು? ಇಲ್ಲಿ ಹನುಮಂತನಿಗೂ ಆ ಸಂದೇಹವಿದ್ದಿರಬಹುದು. ಹೇಗೆ ಸಮುದ್ರವನ್ನು ದಾಟಿ ಹೋಗಲು ಸಾಧ್ಯ? ತಾನೇನೋ ಹೇಗೋ ನನ್ನ ಪರಾ ತನ್ನ ಪರಾಕ್ರಮದಿಂದ ಸಾಗಿ ಹೋದೆ. ಹಾಗಂತ ಅದನ್ನು ಆತ ಪರಾ ತನ್ನ ಪರಾಕ್ರಮವೆಂದು ಎಲ್ಲಿಯೂ ಹೇಳಿಕೊಳ್ಳುತ್ತಿಲ್ಲ. ಸೀತೆಯ ಎದುರು ಎಲ್ಲ ವಾನರ ಭಲ್ಲೂಕರು ಕೂಡ ಸಮುದ್ರವನ್ನು ದಾಟಿಯೇ ಬಂದು ಬಿಡುವರು ಎಂದು ಹೇಳಿರಬಹುದು. ಆದರೆ ಆ ಒಂದು ಪ್ರಶ್ನೆ ಇನ್ನೂ ಮುಖ್ಯವಾದದ್ದಾಗಿದೆ ಎಂದು ರಾಮನ ಮುಂದೆ ಬಹಳ ಸೂಕ್ಷ್ಮವಾಗಿ ಸೂಚ್ಯವಾಗಿ ಇಡುತ್ತಿದ್ದಾನೆ. ಸಮುದ್ರವನ್ನು ದಾಟುವುದು ಹೇಗೆ ಎಂಬುದನ್ನು ನಾವು ಯೋಚಿಸಬೇಕು, ಏಕೆಂದರೆ ಸೀತೆಯೇ ಸ್ವತಃ ಈ ರೀತಿಯಾಗಿ ಅನುಮಾನ ಪಟ್ಟಿದ್ದಳು. ಕಥಂ ನು ದುಷ್ ಕಥಂ ಕಥಂ ನು ಖಲು ದುಷ್ಪಾರಂ ತರಿಷ್ಯಂತಿ ಮಹೋದಧಿಂ ತಾನಿ ಹರ್ಯಕ್ಷ ಸೈನ್ಯಾನಿ ತೌ ವಾ ನರವರಾತ್ಮಜೌ. ಹೇಗೆ ಅಂದರೆ ರಾಮಲಕ್ಷ್ಮಣರು ಹಾಗೂ ಆ ಎಲ್ಲರೂ ಕೂಡ ಇಡೀ ಸೈನ್ಯವು ಸಮುದ್ರವನ್ನು ದಾಟಿ ಹೋಗುವುದಾದರೂ ಹೇಗೆ ಸಾಧ್ಯ? ಇಲ್ಲಿ ಹೇಗೆ ಸಾಧ್ಯವೆಂದು ಹನುಮಂತನು ತನ್ನ ಸಂದೇಹವೆಂದೂ ಇಡುತ್ತಿಲ್ಲ. ಅದರಿಂದ ಉಳಿದವರಿಗೆ ಅಪ ಅಪಶ ಅಶಂಕೆಯಾಗಬಾರದೆಂದು. ಆ ಕಾರಣದಿಂದಾಗಿ ಸೀತಾದೇವಿಯು ಈ ಶಂಕೆಯನ್ನು ನಿಜಕ್ಕೂ ವ್ಯಕ್ತಪಡಿಸಿದ್ದಳು. ಅದನ್ನೇ ಒತ್ತಿ ಒತ್ತಿ ರಾಮನ ಬಳಿಯಲ್ಲಿ ಹೇಳುತ್ತಿರುವನು. ಆ ಮೂಲಕ ಸುಗ್ರೀವಾದಿ ಎಲ್ಲ ವಾನರ ವೀರರು ಈ ಕುರಿತು ಯೋಚಿಸಲು ಅನುವಾಗುತ್ತದೆ. ತ್ರಯಾಣಾಮೇವ ಭೂತಾನಾಂ ಸಾಗರಸ್ಯಾಸ್ಯ ಲಂಘನೆ ಶಕ್ಯಸ್ಯ ದ್ವೈವನತೇಯಸ್ಯ ವಾಯೋರ್ವಾ ತವ ವಾನಘ. ಪ್ರಪಂಚದಲ್ಲಿರುವ ಪ್ರಾಣಿಗಳಲ್ಲಿ ಗರುಡ, ವಾಯು ಮತ್ತು ನೀನು, ಹೀಗೆ ಮೂವರಿಗೆ ಮಾತ್ರ ಮಹಾಸಮುದ್ರವನ್ನು ದಾಟುವ ಶಕ್ತಿ ಇದೆ ಎಂದು ನಾನು ಭಾವಿಸುತ್ತೇನೆ. ಸೀತಾದೇವಿಯ ಮಾತುಗಳು. ತದಸ್ಮಿನ್ ಕಾರ್ಯ ನಿರ್ಯೋಗೆ ವೀರೈವಂ ದುರತಿಕ್ರಮೇ ಕಿಂ ಪಶ್ಯಸಿ ಸಮಾಧಾನಂ ತ್ವಂ ಹಿ ಕಾರ್ಯವಿದಾಂ ವರ. ತ್ವಂ ಹಿ ಕಾರ್ಯವಿದಾಂ ವರಃ. ಕಾರ್ಯಸಾಧಕರಲ್ಲಿ ಶ್ರೇಷ್ಠನಾದ ಎಲೈ ಮಹಾವೀರ, ಆದ್ದರಿಂದ ದಾಟಲು ಇಷ್ಟು ಅಶಕ್ಯವಾದ ಸಮುದ್ರವನ್ನು ದಾಟುವ ವಿಷಯದಲ್ಲಿ ನೀನು ಯಾವ ಉಪಾಯವನ್ನು ಆಲೋಚಿಸಿರುವೆ, ತಿಳಿಸು. ಕಾಮಮಸ್ಯ ತ್ವಮೇವೈಕಸ್ಕಾರ್ಯಸ್ಯ ಪರಿಸಾಧನೆ ಪರ್ಯಾಪ್ತಃ ಪರವೀರಘ್ನ ಯಶಸ್ತಸ್ಯೇ ಬಲೋದಯಃ. ಎಲ್ಲ ರಾಕ್ಷಸರನ್ನು ಸಂಹರಿಸಿ ನನ್ನನ್ನು ವಿಮೋಚನೆಗೊಳಿಸುವ ಕಾರ್ಯವನ್ನು ಸಾಧಿಸಲು ನೀನೋರ್ವನೇ ಸಾಕು. ಆದರೆ ಹೀಗೆ ಮಾಡುವುದರಿಂದ ನಿನಗೆ ಯಶಸ್ಸು ಲಭಿಸೀತು, ನನಗಾಗಲಿ ಶ್ರೀರಾಮನಿಗಾಗಲಿ ಯಶಸ್ಸು ಲಭಿಸಲಾರದು. ಆ ಕಾರಣದಿಂದಾಗಿ ರಾಮನು ಈಗಲೇ ಕಾರ್ಯಪ್ರವೃತ್ತನಾಗಬೇಕು. ಅಂತಹ ಮಾತನ್ನು ಸೀತೆ ಹೇಳಿರುವುದನ್ನೇ ಯಥಾವತ್ತಾಗಿ ರಾಮನಿಗೆ ಒಪ್ಪಿಸುತ್ತಿರುವನು. ಬಲೈ ಸಮರ್ ಸಮಗ್ರೈರ್ಯೈಃ ಯದಿ ಮಾಂ ಹತ್ವಾ ರಾವಣಮಾಹವೇ ವಿಜಯಾಸ್ವಾಂ ಪುರೀಂ ರಾಮೋ ನಯೇತ್ ತತ್ಸ್ಯಾದ್ಯ ಸ್ಯಾದ್ಯಶಸ್ಕರಂ. ಶ್ರೀರಾಮನು ಇಲ್ಲಿಗೆ ಬಂದು ಯುದ್ಧದಲ್ಲಿ ರಾವಣನನ್ನು ಅವನ ಸಮಸ್ತ ಬಲವನ್ನು ರಣರಂಗದಲ್ಲಿ ಸಂಹರಿಸಿ ವಿಜೇತನಾಗಿ ನನ್ನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋದರೆ ಅದು ಆ ಪ್ರಭುವಿಗೂ ನನಗೂ ಯಶಸ್ಕರವು. ಯಥಾಹಂ ತಸ್ಯ ವೀರಸ್ಯ ವನಾದುಪಧಿನಾಹೃತ ರಾಕ್ಷಸ ತದ್ಭಯಾದೇವ ತಥಾ ನಾರ್ಹತಿ ರಾಘವಃ. ಆ ಶ್ರೀರಾಮನಿಗೆ ಭಯಪಟ್ಟು ರಾಕ್ಷಸನಾದ ರಾವಣನು ವಂಚನೆಯಿಂದ ನನ್ನನ್ನು ಅಪಹ ಅರಣ್ಯದಿಂದ ಅಪಹರಿಸಿ ತಂದನು. ಈಗ ಆ ರಾಮನು ಹಾಗೆ ಮಾಡಕೂಡದು. ತಾನು ಸ್ವತಃ ಬಾರದೆ ಹನುಮಂತನ ಮೂಲಕ ಪತ್ನಿಯನ್ನು ಪಡೆಯುವುದನ್ನು ಆತನು ಸಹಿಸನು. ಏಕೆಂದರೆ ಆತನು ವೀರನು, ನಾನು ಆತನ ವೀರ ಪತ್ನಿಯು. ಹೀಗೆ ಹೇಳುವಾಗ ಹನುಮಂತನು ಪುನಃ ಮತ್ತೊಮ್ಮೆ ತನ್ನ ತನ್ನಲ್ಲಿರುವಂತಹ ಶಕ್ತಿಯನ್ನು ಹೇಳಿಕೊಳ್ಳದೆ, ತಾನು ಏನು ಮಾಡಿದ್ದೆ ಎಂಬ ಯಾವುದನ್ನು ಕೂಡ ಹೇಳಿಕೊಳ್ಳದೆ, ಸೀತಾದೇವಿಯು ಇದೇ ಮಾತುಗಳನ್ನೇ ಹೇಳಿದ್ದಳು. ಅದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಶ್ರೀರಾಮನಿಗೆ ತಲುಪಿಸುತ್ತಿದ್ದಾನೆ. ಶ್ರೀರಾಮನಿಗೆ ಅಪಮಾನವೂ ಆಗಬಾರದು. ಶ್ರೀರಾಮನ ಮಾನ ಸಮ್ಮಾನಗಳನ್ನು ಕಾಪಾಡಬೇಕು. ಸುಗ್ರೀವಾದಿಗಳ ಮಾನ ಸಮ್ಮಾನಗಳನ್ನು ಕಾಪಾಡಬೇಕು. ಅವರೆಲ್ಲರೂ ಬಂದು ಯುದ್ಧವನ್ನು ಮಾಡಬೇಕು. ವಿಶೇಷವಾಗಿ ಶ್ರೀರಾಮನು ಸ್ವತಃ ರಾಕ್ಷಸರನ್ನು ಸಂಹರಿಸಿ ನನ್ನನ್ನು ಕರೆದುಕೊಂಡು ಹೋಗುವುದೇ ಶ್ರೇಯಸ್ಕರ. ಏಕೆಂದರೆ ಮುಂದೊಮ್ಮೆ ಆತ ಅಯೋಧ್ಯೆಗೆ ರಾಜನಾದಾಗ ಯಾರದ್ದೋ ಸಹಾಯದಿಂದ ಆತ ಹೆಂಡತಿಯನ್ನು ಹಿಂದಕ್ಕೆ ಪಡೆದ ಎಂಬಂತಾಗಬಾರದಲ್ಲ. ಜನರು ಆ ರೀತಿ ಅಪವಾದವನ್ನು ಹೊರಿಸಬಾರದಲ್ಲ. ಆ ಕಾರಣದಿಂದಾಗಿ ರಾಮನು ಸ್ವತಃ ತನ್ನ ಪರಾಕ್ರಮವನ್ನು ತೋರಿಸಿ ಆ ಪರಾಕ್ರಮದ ಮೂಲಕವೇ ಹೇಗೆ ರಾವಣನು ರಾಮ ಲಕ್ಷ್ಮಣರಿಲ್ಲದಾಗ ಕದ್ದುಕೊಂಡು ಹೋಗಿದ್ದನೋ ಅದಕ್ಕೆ ಪ್ರತಿಯಾಗಿ ಪರಾಕ್ರಮವನ್ನು ತೋರಿಸಿ ಎದುರ ನೇರ ನೇರ ಯುದ್ಧ ಮಾಡಿ ಆ ರಾವಣನನ್ನು ಕೊಂದು ತನ್ನನ್ನು ಬಿಡಿಸಿಕೊಂಡು ಹೋಗಲಿ ಎನ್ನುತ್ತಾಳೆ ಆ ವೀರಪತ್ನಿ. ಬಲೈಸ್ತು ಸಂಕುಲಾಂ ಕೃತ್ವಾ ಲಂಕಾಂ ಪರಬಲಾರ್ಧನಃ ಮಾಂ ನಯೇದ್ಯತಿ ಕಾಕುಸ್ಥ ತಸ್ಯ ಸದೃಶಂ ಭವೇತ್. ಶ್ರೀರಾಮನು ತನ್ನ ಬಲದಿಂದ ಶತ್ರು ಬಲವನ್ನು ಧೂಳಿಪಟವೆಸಗಿ ಲಂಕೆಯನ್ನು ನಿರ್ನಾಮಗೈದು ನನ್ನನ್ನು ಸ್ವಯಂ ಅವನು ಕರೆದುಕೊಂಡು ಹೋದರೆ ಅದು ಆ ವೀರನಿಗೆ ತಕ್ಕುದಾದುದು. ತದ್ಯಥಾ ತಸ್ಯ ವಿಕ್ರಾಂತಮನುರೂಪಂ ಮಹಾತ್ಮನಃ ಭವತ್ಯಾಹವಶೂರಸ್ಯ ತಥಾ ತ್ವಮುಪಪಾದಯ. ರಣವೀರನು ಮಹಾತ್ಮನೂ ಆದ ಶ್ರೀರಾಮನ ಪರಾಕ್ರಮಕ್ಕೆ ತಕ್ಕುದಾದ ಕಾರ್ಯ ಸಾಧನೆಯ ರೀತಿಯನ್ನು ನೀನು ರೂಪಿಸಬೇಕು. ಈ ರೀತಿಯಾಗಿ ಸೀತೆಯು ಹನುಮಂತನಿಗೆ ಹೇಳಿ ಕಳುಹಿಸಿದ್ದಳು.
ತದರ್ಥೋಪಹಿತಂ ವಾಕ್ಯಂ ಪ್ರಶ್ರಿತಂ ಹೇತು ಸಂಹಿತಂ ಸಿ ನಿಶಮ್ಯಾಹಂ ತತಃ ಶೇಷಂ ವಾಕ್ಯಮುತ್ತರಮಬ್ರುವಂ. ರಾಘವ, ಅರ್ಥವತ್ತಾದ ಮತ್ತು ಯುಕ್ತಿಯುಕ್ತವಾದ ಸೀತಾದೇವಿಯ ಆ ಮಾತನ್ನು ಕೇಳಿ ನಾನು ಕೊನೆಯದಾಗಿ ಹೀಗೆ ಹೇಳಿದೆ. ದೇವಿ ಹರ್ಯಕ್ಷ ಸೈನ್ಯಾನಾಮೇಶ್ವರ ಪ್ಲವತಾಂ ವರಃ ಸುಗ್ರೀವ ಸತ್ವ ಸಂಪನ್ನ ತವಾರ್ಥೇ ಕೃತ ನಿಶ್ಚಯ. ಅಮ್ಮ, ವಾನರ ಭಲ್ಲೂಕ ಸೈನ್ಯಗಳಿಗೆ ಒಡೆಯನು, ಕಪಿಶ್ರೇಷ್ಠನು, ಮಹಾಬಲಿಯೂ ಆದ ಸುಗ್ರೀವನು ನಿನ್ನನ್ನು ಶ್ರೀರಾಮನ ಬಳಿಗೆ ಸೇರಿಸುವಲ್ಲಿ ದೃಢವಾಗಿ ನಿಶ್ಚಯಿಸಿಕೊಂಡಿರುವನು. ತಸ್ಯ ವಿಕ್ರಮ ಸಂಪನ್ನ ಸತ್ವವಂತೋ ಮಹಾಬಲಾಃ ಮನಸ್ಸಂಕಲ್ಪ ಸಂಪಾತ ನಿದೇಶೇ ಹರಯಸ್ಥಿತಾಃ. ಮಹಾಪರಾಕ್ರಮವಂತರಾದ ಮಹಾಬಲಶಾಲಿಗಳಾದ ವಾನರರು ಸುಗ್ರೀವನ ಆಜ್ಞೆಗೆ ಬದ್ಧರಾಗಿರುವರು. ಅವರು ಅವನ ಮನಸ್ಸಿನಲ್ಲಿ ಸಂಕಲ್ಪ ಉಂಟಾಗುತ್ತಲೇ ಇಲ್ಲಿಗೆ ಆಗಮಿಸುವರು. ಈಶಾಂ ನೋಪರಿನಾಧಸ್ತಾನ್ನ ತಿರ್ಯಕ್ ಸಜ್ಜತೆ ಗತಿಃ ನ ಚ ಕರ್ಮಸು ಸೀದಂತಿ ಮಹತ್ ತ್ವಂ ಸ್ವಮಿತತೆ ಸ್ವಮಿತ ತೇಜಸಃ. ಆ ವಾನರರು ಆಕಾಶದಲ್ಲಾಗಲಿ ಪಾತಾಳದಲ್ಲಾಗಲಿ ಭೂಮಿಯ ಮೇಲಾಗಲಿ ನಿರಾತಂಕವಾಗಿ ಸಂಚರಿಸಬಲ್ಲರು. ಅಮಿತ ತೇಜಸ್ಶಾಲಿಯಾದ ಆ ವಾನರರು ಎಂತಹ ಘನಕಾರ್ಯವಾದರೂ ಅನಾಯಾಸವಾಗಿ ಮಾಡಬಲ್ಲರು. ಅಸಕೃತ್ಯೈರ್ಮಹಾಭಾಗೈರ್ವಾನರೈರ್ಬಲದರ್ಪಿತೈಃ ಪ್ರದಕ್ಷಿಣೀಕೃತಾ ಭೂಮಿರ್ವಾಯುಮಾರ್ಗಾನುಸಾರಿಭಿಃ. ಮಹಾಭಾಗ್ಯಶಾಲಿಗಳು, ಹೆಚ್ಚಿನ ಬಲಶಾಲಿಗಳು, ವಾಯುಮಾರ್ಗದಲ್ಲಿ ಸಂಚರಿಸುವವರು ಆದ ಆ ವಾನರರು ಅನೇಕ ಬಾರಿ ಈ ಭೂಮಂಡಲವನ್ನು ಸುತ್ತಿ ಬಂದಿರುವರು. ಮದ್ವಿಷಷ್ಟಾಶ್ಚ ತುಲ್ಯಾಶ್ಚ ಸಂತಿ ತತ್ರ ವನೌಕಸಃ ಮತ್ತಃ ಪ್ರತ್ಯವರಃ ಕಶ್ಚಿನ್ನಾಸ್ತಿ ಸುಗ್ರೀವ ಸನ್ನಿಧೌ. ನನಗಿಂತ ಹೆಚ್ಚಾದ ಪರಾಕ್ರಮಿಗಳು, ನನಗೆ ಸಮಾನರಾದವರು ಸುಗ್ರೀವನ ಬಳಿಯಲ್ಲಿ ಅನೇಕ ವಾನರರಿದ್ದಾರೆ. ಆದರೆ ನನಗಿಂತ ಕಡಿಮೆ ಪರಾಕ್ರಮವುಳ್ಳವರು ಯಾರೂ ಇಲ್ಲ. ಈ ಮಾತನ್ನು ಹನುಮಂತನು ಸೀತೆಗೆ ಹೇಳಿದನೆಂದರೆ ಆ ಎಲ್ಲ ವಾನರ ಸೇನೆಯಲ್ಲೂ ತಮ್ಮೊಳಗಿನ ತಮ್ಮ ಬಲದ ಕುರಿತಾಗಿ ಅದೆಷ್ಟು ಆತ್ಮವಿಶ್ವಾಸವು ನೂರ್ಮಡಿಯಾಗಿ ಹೆಚ್ಚಬೇಕಾಗಿಲ್ಲ. ಶ್ರೇಷ್ಠನಾದಂತಹ ಹನುಮಂತನೇ ಇಲ್ಲಿರುವ ಎಲ್ಲ ವಾನರರು ನನಗಿಂತಲೂ ಶ್ರೇಷ್ಠರು ಎಂದು ಹೇಳುತ್ತಿರುವನಲ್ಲವೇ? ಅಹಂ ತಾವದಿಹ ಕಿಂ ಪುನಸ್ತೆ ಮಹಾಬಲಾಃ ನಹಿ ಪ್ರಕೃಷ್ಟ ನಹಿ ಪ್ರಕೃಷ್ಟಾ ಪ್ರೇಷ್ಯಂತೆ ಪ್ರೇಷ್ಯಂತೆ ಹಿತರೇ ಜನಾಃ. ಕಡಿಮೆ ಬಲವಿರುವ ನಾನೇ ಇಲ್ಲಿಗೆ ಬಂದಿರುವಾಗ ಮಹಾಬಲಿಷ್ಠರಾದ ಕಪಿಶ್ರೇಷ್ಠರ ವಿಷಯದಲ್ಲಿ ಹೇಳುವುದೇನಿದೆ? ಅಂತಹ ಸಾಮಾನ್ಯವಾದ ಕಾರ್ಯಗಳಿಗೆ ರಾಜರು ಶ್ರೇಷ್ಠರಾದವರನ್ನು ಯಾವಾಗಲೂ ಕಳಿಸುವುದಿಲ್ಲ, ಸಾಮಾನ್ಯ ಜನರನ್ನೇ ಕಳುಹಿಸುತ್ತಾರೆ. ಇಲ್ಲಿ ಈ ಹನುಮಂತನ ವಿನಯ ದಾಸತ್ವ ಪ್ರಕಟವಾಗಿ ಸೀತೆಗೆ ಭಯ ಭರವಸೆಯನ್ನು ಹುಟ್ಟಿಸುತ್ತದೆ. ಏಕೆಂದರೆ ಹನುಮಂತನ ಶಕ್ತಿ ಏನೆಂಬುದನ್ನು ಸೀತೆ ಸ್ವತಃ ಕಣ್ಣಾರೆ ಕಂಡಿದ್ದಾಳೆ. ಹಾಗಿದ್ದಾಗ ಆತನು ವಿನಯದಿಂದ ಎಲ್ಲರೂ ನನಗಿಂತ ಬಲಶಾಲಿಗಳು ಎನ್ನುವಾಗ ಆ ಮಾತು ಸೀತೆಗೂ ಭರವಸೆ ಹುಟ್ಟಿಸುತ್ತದೆ. ಶ್ರೀರಾಮ ಲಕ್ಷ್ಮಣರಿಗೂ ಕೂಡ ಆತನ ವಿನಯ ಅತ್ಯಂತ ಅಪ್ ಅಪ್ಯಾಯಮಾನವಾಗುತ್ತದೆ. ಸ್ವತಃ ಸುಗ್ರೀವನೂ ಸೇರಿದಂತೆ ಎಲ್ಲ ವಾನರ ವೀರರಿಗೂ ಕೂಡ ತಮ್ಮಲ್ಲಿರುವಂತಹ ಬಲವನ್ನು ಮತ್ತೊಮ್ಮೆ ಪರಾಮರ್ಶೆ ಮಾಡಿಕೊಳ್ಳುವಂತಹ ಸಂದರ್ಭವನ್ನು ಒದಗಿಸುತ್ತದೆ. ತದಲಂ ಪರಿತಾಪೇನ ದೇವಿ ಮನ್ಯುರ್ವ್ಯಪೈತು ವತೆ ಏಕೋತ್ಪಾತೇನ ತೇ ಲಂಕಾಮೇಷ್ಯಂತಿ ಹರಿಯೋಥಪಾಃ. ದೇವಿ, ಇನ್ನು ತಮ್ಮ ಪರಿತಾಪವನ್ನು ಬಿಡಿರಿ, ನಿಮ್ಮ ದೈನ್ಯವು ದೂರವಾಗಲಿ. ಈ ಆ ವಾನರರೆಲ್ಲರೂ ಒಂದೇ ನೆಗೆತಕ್ಕೆ ಲಂಕೆಗೆ ಬರುತ್ತಾರೆ. ಮಮ ಪೃಷ್ಠಗತೌ ತೌ ಚ ಚಂದ್ರ ಸೂರ್ಯಾ ವಿಮೋದಿತೌ ಸಕಾಶಂ ಮಹಾಭಾಗೇ ನರಸಿಂಹಾವಾಗಮಿಷ್ಯತಃ. ಮಹಾಭಾಗ್ಯಶಾಲಿನಿಯೇ, ಉದಯಿಸುತ್ತಿರುವ ಸೂರ್ಯ ಚಂದ್ರರಂತೆ ತೇಜೋಮೂರ್ತಿಗಳಾದ ನರೇಂದ್ರರಾದ ರಾಮಲಕ್ಷ್ಮಣರು ನನ್ನ ಭುಜಗಳ ಮೇಲೆ ಕುಳಿತುಕೊಂಡು ಇಲ್ಲಿಗೆ ಬರುತ್ತಾರೆ. ಹರಿಗ್ಧಂ ಸಿಂಹ ಸಂಕಾಶಂ ಕ್ಷಿಪ್ರಂ ದ್ರಕ್ಷ್ಯಸಿ ರಾಘವಂ ಲಕ್ಷ್ಮಣಂಚ ಧನುಷ್ಪಾಣಿಂ ಲಂಕಾದ್ವಾರಮುಪಸ್ಥಿತಂ. ಶತ್ರುಸೂದನನು ಸಿಂಹಪರಾಕ್ರಮಿಯೂ ಆದ ರಾಮಚಂದ್ರ ಪ್ರಭುವನ್ನು ಮತ್ತು ಧನುಷ್ಪಾಣಿಯಾದ ಲಕ್ಷ್ಮಣ ಸ್ವಾಮಿಯನ್ನು ಲಂಕಾದ್ವೀಪದಲ್ಲಿ ಬಂದು ನಿಲ್ಲುವುದನ್ನು ಬೇಗನೆ ಕಾಣುವೆ. ನಖದಂಷ್ಟ್ರಾಯುಧಾನ್ ವೀರಾನ್ ಸಿಂಹ ಶಾರ್ದೂಲ ವಿಕ್ರಮಾನ್ ವಾನರಾನ್ ವಾರ ವಾನರೇ ವಾರಣೇಂದ್ರಾಭಾಂ ಕ್ಷಿಪ್ರಂ ದ್ರಕ್ಷ್ಯಸಿ ಸಂಗತಾನ್. ನಖಗಳು, ದಂತಗಳು, ಆಯುಧಗಳುಳ್ಳವರು, ಹುಲಿ ಸಿಂಹಗಳಂತೆ ಪರಾಕ್ರಮಶಾಲಿಗಳು, ಮಹಾವೀರರು, ಗಜೇಂದ್ರನಂತೆ ಮಹಾಕಾಯರು, ಬಲಶಾಲಿಗಳು ಆದ ವಾನರರನ್ನು ಬೇಗನೆ ಇಲ್ಲಿ ನೀನು ನೋಡಲಿರುವೆ. ಅಂದರೆ ಕೇವಲ ಶ್ರೀರಾಮ ಲಕ್ಷ್ಮಣರು ಇಬ್ಬರೇ ಆಗಿರದೆ ಭಾರೀ ಸುಗ್ರೀವನ ಸಂಪೂರ್ಣ ಸೇನೆಯು ಆತನ ಸಹಾಯಕ್ಕಿದೆ. ಆದ್ದರಿಂದ ಅದು ಅಲ್ಲದೆ ಆ ಸೈನ್ಯಕ್ಕೆ ಯಾವುದೇ ಆಹಾರದ ಅಸ್ತ್ರಶಸ್ತ್ರಗಳ ಅವಶ್ಯಕತೆ ಇಲ್ಲ. ಅದೆಲ್ಲವನ್ನು ಅವರೇ ನೋಡಿಕೊಂಡು ಅವರ ಉಗುರು ಹಲ್ಲುಗಳಿಂದಲೇ ಈ ರಾಕ್ಷಸರನ್ನು ಕೊಂದು ಹಾಕುತ್ತಾರೆ. ಶೈಲಾಂ ಅರ್ಬುದನಿಕಾಶಾನಾಂ ಲಂಕಾಮಲಯಸಾನುಷಃ ಲಂಕಾಮಲಯಸಾನುಷು ನರ್ದತಾಂ ಕಪಿ ಮುಖ್ಯಾನಾಮಚಿರಾತ್ರೋಷ್ಯಸಿ ಸ್ವನಂ. ಪರ್ವತ ಸದೃಶರಾದ ಹಾಗೂ ಮೇಘ ಸದೃಶರಾದ ಕಪಿಶ್ರೇಷ್ಠರು ಲಂಕಾದ್ವೀಪದಲ್ಲಿರುವ ಮಲಯ ಪರ್ವತದ ತಪ್ಪಲುಗಳಲ್ಲಿ ಮಾಡುವ ಗರ್ಜನೆಯನ್ನು ನೀನು ಬಹಳ ಬೇಗನೆ ಕೇಳಲಿರುವೆ. ನಿವೃತ್ತವನವಾಸಂಚ ತ್ವಯಾ ಸಾರ್ಧಮರಿಂದಮಂ ಅಭಿಷಿಕ್ತಮಯೋಧ್ಯಾಯಂ ಕ್ಷಿಪ್ರಂ ದ್ರಕ್ಷ್ಯಸಿ ರಾಘವಂ. ವನವಾಸವನ್ನು ಮುಗಿಸಿ ಅಯೋಧ್ಯೆಯಲ್ಲಿ ನಿನ್ನೊಡನೆ ಪಟ್ಟಾಭಿಷಿಕ್ತನಾಗುವ ಶತ್ರು ಮರ್ದನನಾದ ಶ್ರೀರಾಮನನ್ನು ನೀನು ಕ್ಷಿಪ್ರವಾಗಿ ಸಂದರ್ಶಿಸುವೆ. ಈ ರೀತಿ ಹನುಮಂತನು ಯಾವ ಯಾವ ಭರವಸೆಗಳನ್ನೆಲ್ಲ ಸೀತೆಗೆ ಕೊಟ್ಟು ಆಕೆಯಲ್ಲಿ ಚಿನ್ನು ಸ್ವಲ್ಪ ಕಾಲ ಜೀವ ಇಟ್ಟುಕೊಂಡಿರುವಂತೆ, ಆಕೆ ಜೀವಂತವಾಗಿ ಇರುವಂತೆ ಮಾಡಿ ಬಂದಿರುವನು, ಆ ಎಲ್ಲ ಭರವಸೆಗಳನ್ನು ಈಡೇರಿಸುವ ಹೊಣೆಗಾರಿಕೆ ಈಗ ರಾಮ ಲಕ್ಷ್ಮಣ ಸುಗ್ರೀವರ ಮೇಲಷ್ಟೇ ಅಲ್ಲ, ಎಲ್ಲ ಕಪಿವೀರರ ಮೇಲೂ ಇದೆ. ಈ ಮೂಲಕ ರಾಮ ಲಕ್ಷ್ಮಣರನ್ನು ಯುದ್ಧಕ್ಕಾಗಿ ಸಂಪೂರ್ಣವಾಗಿ ಪ್ರಚೋದಿಸುತ್ತಾ ಸುಗ್ರೀವನಿಗೆ ಅದಕ್ಕೆ ಯೋಗ್ಯವಾದ ಸಮಸ್ತ ಸಹಕಾರವನ್ನು ಕೊಡುವಂತೆ ಆತನನ್ನು ಪ್ರಚೋದಿಸುತ್ತಾ ಸಮಸ್ತ ವಾನರ ಸೈನ್ಯವನ್ನು, ಎಲ್ಲ ವಾನರ ವೀರರನ್ನು ಕೂಡ ಯುದ್ಧಕ್ಕಾಗಿ ಹನುಮಂತನು ಪ್ರಚೋದಿಸುತ್ತಿರುವನು. ತತೋ ಮಯಾ ವಾಗ್ಭಿರದೀನ ಭಾಷಿಣಾಂ ಶಿವಾಭಿರಿಷ್ಟಾಭಿರಭಿಪ್ರಸಾದಿತ ಜಗಾಮ ಶಾಂತಿಂ ಮಮ ಶೈಥಿಲಾತ್ಮಜ ತವಾಪಿ ಶೋಕೇನ ತದಾಭಿಪೀಡಿತ. ರಾಘವ, ಹೀಗೆ ನಾನು ಹೀಗೆ ಹೇಳಲು ನಿನ್ನ ವಿರಹ ಶೋಕದಲ್ಲಿದ್ದರು, ರಾಕ್ಷಸರಿಂದ ಪೀಡಿತಳಾಗಿದ್ದರು, ಸಾಧ್ವಿಯಾದ ಮೈಥಿಲಿ ದೇವಿಯು ಹೆಚ್ಚಾದ ಪರಿತಾಪ ಪಡುತ್ತಿದ್ದರು, ನಿನ್ನ ಬಲಪರಾಕ್ರಮಗಳನ್ನು ಹೊಗಳುತ್ತಾ ಅವಳಿಗೆ ತೃಪ್ತಿಕರವಾದ ಶುಭ ಸೂಚಕವಾದ ನನ್ನ ಮಾತುಗಳನ್ನು ಕೇಳಿ ಅವಳು ಮನಃಶಾಂತಿಯನ್ನು ಹೊಂದಿದಳು. ಆ ಮನಃಶಾಂತಿ ಶಾಶ್ವತವಾಗಿರುವಂತೆ ಮಾಡಬೇಕಾದ ಹೊಣೆಗಾರಿಕೆ ಎಲ್ಲರ ಮೇಲೂ ಇದೆಯಲ್ಲವೇ? ಭರತ ಭೂಮಿಯು ಅದೇ ರೀತಿ ತನ್ನ ಎಲ್ಲ ಮಕ್ಕಳು ಸೇರಿ ಒಂದಾಗಿ ಭರತ ಭೂಮಿಯ ಶ್ರೇಷ್ಠತೆಯನ್ನು ಜ್ಯೇಷ್ಠತೆಯನ್ನು ಎತ್ತಿ ಹಿಡಿದು ಇಡೀ ಜಗತ್ತು ಭಾರತದ ಎದುರು ನತಮಸ್ತಕರಾಗಿ ಇಡೀ ಜಗತ್ತಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ತನ್ನ ಪುತ್ರರು ಮಾಡುವರು. ತಮ್ಮ ಕ- ಕ್ಷುದ್ರ ಜಗಳಗಳನ್ನು ಒಳಜಗಳಗಳೆಲ್ಲವನ್ನೂ ಮರೆತು ಇಡೀ ಜಗತ್ತಿಗೆ ಭಾರತವನ್ನು ವಿಶ್ವಗುರುವಾಗಿ ತೋರಿಸುತ್ತಾ ಭರತ ಭೂಮಿಯನ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವರೆಂದು ಆ ಭರತ ಮಾತೆಯು ಕಾದಿರುವಳು. ಅದನ್ನು ಕಾಪಾಡಿಕೊಳ್ಳುವುದು ಮಕ್ಕಳಾದ ನಮ್ಮ ಕೈಯಲ್ಲಿದೆ. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೆ ಅಷ್ಟಷಷ್ಟಿತಮಃ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಅರವತ್ತೆಂಟನೆಯ ಸರ್ಗವು ಮುಗಿಯಿತು. ಇಲ್ಲಿಗೆ ಸುಂದರಕಾಂಡವು ಸಮಾಪ್ತವಾಯಿತು. ಶ್ರೀರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.